ಪ್ರತಿ ಸರ್ನು ಅವನು ನೋಡು, ಇದು ಸಿಂಹ, ಹುಲಿ, ಅವ್ನು ತೋರಿಸಿದ ತಕ್ಷಣ ಹೇಳ್ಬಿಡ್ಬೇಕು. ಪ್ರಧಾನಮಂತ್ರಿ ಸಿದ್ದರಾಮಯ್ಯ ಯಾರು, ಡಿ ಕೆ she ಯಾರು, ಎಲ್ಲ ಪರಿಚಯ.
ಹ್ಞೂ
ಚಿಕ್ಕ ಚಿಕ್ಕ ವಯಸ್ಸಿಗೆ ಇಷ್ಟೆಲ್ಲ ನಾಲೆಡ್ಜ್ ಬೆಳೆಸ್ಕೊಳ್ಳೋದು, ಈ ಥರದ್ದೊಂದು ಶಿಕ್ಷಣ ವ್ಯವಸ್ಥೆಯನ್ನ ಮಕ್ಕಳಿಗೂ ತುಂಬೋದಿದ್ದಾರೆ ಇಷ್ಟು ಬೇಗ.
ನನಗೆ ನಾನು ಹೇಳೋದು ಪ್ರಶ್ನೆ ಯಾಕೆ ಯಾಕೆ ನೀವು ಏನು ಕಾಂಪೀಟ್, ಯಾರ ಜೊತೆ ಕಾಂಪೀಟ್ ಮಾಡ್ತಾ ಇದ್ದೀರಾ?
ಹ್ಮ್.
ಇವತ್ತು ಉಗಾಂಡ ಕ್ಯಾಪಿಟಲ್ ಏನು ಹೇಳ್ರಿ?
ಓಕೆ, ಮುಜುಂಬುರ ಮುಜುಂಬುರ ಮೇಬಿ.
ಹಾಂ, ಗೊತ್ತಿಲ್ಲ, ವೇಸ್ಟ್ ನೀವು, ವೇಸ್ಟ್ ಬಾಡಿ ನೀವು, ಯೂಸ್ಲೆಸ್ ನೀವು. ಏನು ಮಾಡ್ಕೋತೀರಾ ಅದು ತೊಗೊಂಡು ಏನು ಇಂಪಾರ್ಟೆಂಟ್ ನಿಮಗೆ?
Okay
National animal, tell me the national animal of Japan.
Okay ಹೌದು.
ಏನು ಮಾಡ್ತೀರಾ ತಗೊಂಡು? ಸಿ, ಜನರು ಅರ್ಥ ಮಾಡ್ಕೋಬೇಕು. There is a way to improve their I Q, there is a way to improve their E Q, emotional quotient. ಸುಮ್ಮನೆ ಅವರಿಗೆ ಬಹ್ಯಾಟ್ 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 ಮಾಡಿಸಿ ಅಲ್ಲಿ ಹೋಗಿ ಯಾವುದೋ ಪ್ರೈಸ್ ತೊಗೊಂಡ್ಬಿಟ್ಟು ಅಂದರೆ ಏನು use?
Hmm.
Yes, there are hundreds of other ways to improve their brain development. ಅಂತ ಆ್ಯಕ್ಟಿವಿಟೀಸ್ ಇದ್ದಾವೆ, ಅಂತ ಬುಕ್ಸ್ ಓದಿ ಅವ್ರ ಜೊತೆ, ಅವ್ರ ಜೊತೆ ಅಂಥ ಗೇಮ್ಸ್ ಆಡಿ, ಅವ್ರ ಮೆಮೊರಿ, ಕಾಗ್ನಿಷನ್ನು, ರಿಟೆನ್ಷನ್ ಎಲ್ಲ ಇಂಪ್ರೂವ್ ಆಗುತ್ತೆ.
ಹ್ಮ್. ಹ್ಮ್.
ಗ್ಯಾಜೆಟ್ಸಿಂದ ದೂರ ಇಡಿ.
ಹ್ಮ್.
ಸ್ಪೆಸ್ involve them in activities. ಮನೇಲಿ ಕೆಲಸ ಮಾಡಿ ಅವ್ರ ಜೊತೆ.
ಹ್ಮ್.
ಸೈಂಟಿಫಿಕಲಿ ಪ್ರೂವ್ಡ್ ಗೊತ್ತಾ?
ಹೌದಾ?
ಯಾವ ಪೇರೆಂಟ್ಸು ಮನೆಯಲ್ಲಿ ಮಕ್ಕಳ ಜೊತೆ once in a while at least ಕಸ ಗುಡಿಸೋದು, ವಾಶ್ರೂಮ್ ಕ್ಲೀನ್ ಮಾಡೋದು, ಕಿಚನ್ ಕ್ಲೀನ್ ಮಾಡೋದು, ಬೆಡ್ಶೀಟ್ಸ್ ಎಲ್ಲ ಕ್ಲೀನ್ ಮಾಡೋದು ಮಾಡಿದಾಗಲೂ ಬಾಂಡಿಂಗ್ ಆಗುತ್ತೆ, ಬ್ರೈನ್ ಡೆವಲಪ್ಮೆಂಟ್ ಆಗುತ್ತೆ.
ಹ್ಮ್. ಹ್ಮ್ ಹ್ಮ್ ಹ್ಮ್. ಹ್ಮ್ ಹ್ಮ್. ವಾವ್. ಹ್ಮ್.
ಅವ್ರ ಜೊತೆ ಕುತ್ಕೊಂಡು ಬುಕ್ ಓದೋದು, ಅವ್ರ ಜೊತೆ ಇನ್ವಾಲ್ವ್ ಆಗಿ ಗೇಮ್ ಆಡೋದು, ಸಮ್ ಪಜಲ್ ಗೇಮ್ ಇರಲಿ, ಸಮ್ ಕಾಂಟ್ಯಾಕ್ಟ್ ಸ್ಪೋರ್ಟ್ಸ್ ಇರಲಿ, ಅದರಲ್ಲೂ ಬ್ರೈನ್ ಬ್ಯೂಟಿಫುಲ್ ಆಗಿ ಡೆವಲಪ್ ಆಗುತ್ತೆ ಅಂತ ಸುಮಾರು ಇದಾವೆ.
ಹ್ಮ್ ಹ್ಮ್. ಓಕೆ. ಹ್ಮ್ ಹ್ಮ್ ಹ್ಮ್.
ಇದು ಮಾಡಿ ಹೊರತು ನೀವು ಅವ್ನು ಎಷ್ಟು ಕಲಿತಿದ್ದಾನೋ ಕಲೀಲಿ, ಅಕಾಡೆಮಿಕ್ಸ್ ಏನು ಓದ್ತಾ ಇದ್ದಾನೋ, ಏನು ಜಾಗ್ರಫಿ ಕಲೀಲಿ, ಬಟ್ ಅದರ ಹಿಂದೆ ಪ್ರೆಷರ್ ಹಾಕಿ ನೀವು ಅವ್ರಿಗೆ ಸ್ಟ್ರೆಸ್ ಕೊಡೋದ್ರಿಂದ ಏನೂ ಯೂಸ್ ಇಲ್ಲ.
ಹ್ಮ್. ಹ್ಮ್. ಹ್ಮ್.
People skills, communication skills, ability to deal with people, ಅದು ಬಿಗ್ಗೆಸ್ಟ್ ಗಿಫ್ಟು, ಬಿಗ್ಗೆಸ್ಟ್ ಲೆಸನ್ ಏನು ಗೊತ್ತಾ ಇವತ್ತು?
okay. hmm.
The most successful people are not those with highest qualification, are not those with biggest degrees, are not those with who studied in Oxford or London or Harvard, are those people ಜನರ ಜೊತೆ ಹೇಗೆ ಡೀಲ್ ಮಾಡಬೇಕು ಅನ್ನೋ ಕೆಪಾಸಿಟಿ ಇರೋರು ಸಕ್ಸಸ್ಫುಲ್.
hmm. hmm. ಹೌದು, ಅನಾಲಿಟಿಕ್ಸ್ ಕೂಡ ಹಾಗೆ ಇದೆ. ಹೌದು.
How to communicate well, how to deal with difficult situations, how to convince, negotiate and have the conversation going, ಇದೇ ಸಕ್ಸಸ್.
hmm.
ನಿಮ್ಮ ಡಿಗ್ರಿ ಬಿಗ್ರಿ ಬಿಗ್ರಿ ಎಲ್ಲ ಬಂದು ಅದೊಂದು ಕಡೆ, ಇದ್ರ ಬಗ್ಗೆ ಫೋಕಸ್ ಮಾಡಿ ಮಕ್ಕಳು.
ಹ್ಮ್. ಹ್ಮ್.
ನೀವು ಕರ್ಕೊಂಡೋಗಿ ಗೆಟ್ ಟುಗೆದರ್ಸಲ್ಲಿ ಮಾತಾಡಿಸಿ, ಅವ್ರಿಗೆ ಟಾಪಿಕ್ ಕೊಡಿ, ಮಾತಾಡಲಿ, ಬೋಲ್ಡ್ನೆಸ್ ಮಾಡಿ, ಹೋಗಿ ನಾಲ್ಕು ಜನಗಳು ಮಾತಾಡೋ, ನೀವು ಫ್ರೆಂಡ್ಸ್ ಮಾಡೋ ನೋಡೋಣ, ಅಲ್ಲಿ ಬಂದ ನೋಡು, ಅವ್ನ ಫ್ರೆಂಡ್ ಮಾಡಿ ಅವನ ಹೆಸರು ಕೇಳ್ಕೊಂಡು ಬಾ.
ಹ್ಮ್. ಹ್ಮ್.
ಸೂಪರ್. ಹ್ಮ್.
ಈ ಥರ ಮಾಡಿ. ಇವತ್ತು ನೀವು ಸ್ಟ್ರೇಂಜರಿಗೆ ಮಾತಾಡಿ,
ಹೌದು.
ಎಷ್ಟು ಜನ ಕಾನ್ಫಿಡೆನ್ಸ್ ಇದೆ ರೀ? ರೋಡಲ್ಲಿ ಹೋಗೋರಿಗೆ ಸುಮ್ಮನೆ ಹೋಗಿ ಹಾಯ್ ಹೆಲೋ, ಚೆನ್ನಾಗಿದ್ದಾರೆ ಹೆಂಡತಿ ಮಕ್ಕಳು, ಏನು ಕತೆ, ಅವನು ಎದುರ್ಕೊಂಡ್ಬಿಡ್ತಾನೆ, ನೀವು ಸೊಟ್ಟಿಂಗ್ ಸೊಟ್ಟಿಂಗ್ ಆಗ್ತಿರತ್ತೆ.
ಹೌದು. <laughs> ಹೌದು.
ಯಾರಿಗಿದೆ ಕೆಪಾಸಿಟಿ ಇದೆ? ಎಷ್ಟು ಜನ ಹಾಕಿದ್ದಾರೆ?
ಹ್ಮ್.
ಅದು ನಾವು ಮಕ್ಕಳಿಗೆ ಬಂದರೆ the world will be beautiful. ಈ ಖೇಯಾಸು, ಈ ಜಗಳಗಳು, ಈ ಡಿಸ್ರಪ್ಷನ್ಸು, ಡಿಸ್ಟರ್ಬೆನ್ಸಸ್ಸು, ಆಂಗ್ಸೈಟೀಸ್ ಎಲ್ಲ ಹೊಟ್ಟೋಗುತ್ತೆ.
ಹ್ಮ್. ಹ್ಮ್.
ಪೀಸ್ಫುಲ್ ಎನ್ವೈರನ್ಮೆಂಟ್ ಕೊಡಬೇಕು, ಕಾನ್ಫಿಡೆನ್ಸ್ ಕೊಡಬೇಕು. ಟಿಪಿಕಲ್ ಆಗಿ ಬೈ ಹಾರ್ಟ್ ಮಾಡಿಸೋ ಅಗೇನ್ಸ್ಟ್.
ವ್ಯಾಕ್ಸಿನ್ ಬಗ್ಗೆ ಸರ್, ವ್ಯಾಕ್ಸಿನ್ ಆ್ಯಕ್ಚುಲಿ ಕೆಲವೊಬ್ರು ಒಂದು ಮಿಸ್ ಆದ್ರೆ ತುಂಬ ಪ್ಯಾನಿಕ್ ಆಗ್ತಾರೆ, ಪೇರೆಂಟಿಗೂ ಒಂದು ವ್ಯಾಕ್ಸಿನ್ ಮಿಸ್ ಮಾಡ್ಕೊಳ್ಬೇಡಿ ಅಂತ. ಒಬ್ಬ ಡಾಕ್ಟರ್ ಆಗಿ ವ್ಯಾಕ್ಸಿನ್ ಬಗ್ಗೆ ಏನು ಹೇಳ್ತೀರಿ?
ವ್ಯಾಕ್ಸಿನ್ಸ್ ಹೆಂಗೆ ಅಂದರೆ ಸಿಂಪಲ್ ಆಗಿ ಹೇಳ್ತೀನಿ, ಸೀಟ್ ಬೆಲ್ಟ್ ಕಾರಿಂದ ಹಾಕೋದಂಗೆ, ಬೈಕ್ ಓಡಿಸೋಕ್ಕಿಂತ ಮುಂಚೆ ಹೆಲ್ಮೆಟ್ ಹಾಕೊಂಡಂಗೆ.
ಹ್ಮ್. ಓಕೆ. ಓಕೆ.
ಯಾಕೆ ಸರ್ ಹೆಲ್ಮೆಟ್ ಹಾಕೋಬೇಕು? ನಾನು ಇದುವರೆಗೆ ಹೆಲ್ಮೆಟ್ ಹಾಕಿಲ್ಲ, ಹಂಗೆ ಓಡಿಸ್ತಾ ಇದ್ದೀನಿ ಬೈಕು. ಇದುವರೆಗೆ ನೀವು ಬಿದ್ದಿಲ್ಲಪ್ಪ, ಇದ್ರಾಗ ನೀವು ಬಿದ್ದಿಲ್ಲ, ಬಿದ್ದರೂ ಮಂಡಿಗೆ ನೀವು ಹೊಡ್ತಾ ಬಿದ್ದಿದೆ ಅಷ್ಟೇ, ತಲೆಗೆ ಹೊಡ್ತಾ ಬಿದ್ದಿಲ್ಲ.
ಹ್ಮ್. ಹ್ಮ್.
ನಿಂಗೆ ಅರ್ಥ ಆಗಿಲ್ಲ ಅದ್ರ ಬಗ್ಗೆ.
ಹ್ಮ್.
ನೀವೊಂದ್ಸಲ ತಲೆಗೆ ಹೊಡ್ತಾ ಬಿದ್ದು ಬದುಕು ಬಿಟ್ರೆ ತಪ್ಪಿಗೆ ಹೆಲ್ಮೆಟ್ ಹಾಕೋತೀಯ ನೆಕ್ಸ್ಟಿಂದ ತಾನೇ.
ಹ್ಮ್. ಹ್ಮ್.
Vaccines are preventive.
Okay.
Pneumonia ಬರಬಾರ್ದು ನಿಮೋನಿಯಾ ವ್ಯಾಕ್ಸಿನ್, ಟೈಫಾಯ್ಡ್ ಬರಬಾರ್ದು ಅಂತ ಟೈಫಾಯ್ಡ್ ವ್ಯಾಕ್ಸಿನ್, ಚಿಕನ್ ಪಾಕ್ಸ್ ಬರಬಾರ್ದು ಚಿಕನ್ ಪಾಕ್ಸ್ ವ್ಯಾಕ್ಸಿನ್.
ಹ್ಮ್.
ಮಗು ಹುಟ್ಟಿದಾಗ್ಲಿಂದ ಮಗು ಸೂಕ್ಷ್ಮವಾಗಿರುತ್ತೆ, ಬಾಡಿ ಡೆಲಿಕೇಟ್, ಸೆನ್ಸಿಟಿವ್, ವಲ್ನರಬಿಲಿಟಿ ಇರ್ತದೆ, ಇನ್ಫೆಕ್ಷನ್ ಬರುತ್ತೆ ಅಂತ ವ್ಯಾಕ್ಸಿನೇಷನ್ ಶೆಡ್ಯೂಲ್ ಮಾಡಿದ್ದಾರೆ.
ಹ್ಮ್.
ಗೌರ್ಮೆಂಟ್ ಆಫ್ ಇಂಡಿಯಾನು ಮಾಡಿದ್ದಾರೆ, ಇಂಡಿಯನ್ ಅಕಾಡೆಮಿ ಆಫ್ ಪೀಡಿಯಾಟ್ರಿಕ್ಸು ಮಾಡಿದ್ದಾರೆ.
ಹ್ಮ್.
ಜನರಿಗೆ ಕೆಲವರು ಇಲ್ಲ ನನಗೆ ವ್ಯಾಕ್ಸಿನ್ಗೆ ಅಫೋರ್ಡೆಬಿಲಿಟಿ ಇಲ್ಲ, ದುಡ್ಡೇ ಇಲ್ಲ, ಖರ್ಚು ಮಾಡೋಕ್ಕಾಗಲ್ಲ ನಾನು, ಪರವಾಗಿಲ್ಲ, ಗೌರ್ಮೆಂಟಲ್ಲಿ ಒಂದು ಫಿಫ್ಟಿ ಪರ್ಸೆಂಟ್ ವ್ಯಾಕ್ಸಿನ್ ಅವ್ರು ಹಾಕ್ತಾರೆ, ಹೋಗಿ ಹಾಕಿಸಿ.
ಹ್ಮ್. ಹ್ಮ್. ಹೌದು, ಹೌದು. ಹ್ಮ್.
ಎಷ್ಟಿದೆಯೋ ಅವ್ರು ಕೇಳಿ, ಏನೇನಿದೆ ಯಾವಾಗ ಬರಬೇಕು ಹೇಳಿ ಮೇಡಮ್, ಅಷ್ಟಾರು ಹಾಕಿಸಿ.
ಹ್ಮ್.
ಇಲ್ಲಪ್ಪ ನಾನು ಸ್ವಲ್ಪ ದುಡ್ಡು ಖರ್ಚು ಮಾಡಿ ಮಗು ಫ್ಯೂಚರ್ ನನಗೆ ನಿಮೋನಿಯಾ ಗಿಮೋನಿಯಾ ಟೈಫಾಯ್ಡು ಎಲ್ಲ ಯಾರು ತೊಗೊಂಡೋಗಿ ಹಾಸ್ಪಿಟಲ್ ಆಡ್ತಾರೆ, ಬೇಡ ನನಗಂದರೆ ಹೋಗಿ ಪ್ರೈವೇಟಿಗೆ, ಸರ್ ಏನೇನು ಹೊಸ ಕಾಯಿಲೆಗಳು ಬಂದಿದೆ ಅದ್ರ ವ್ಯಾಕ್ಸಿನ್ ಹಾಕಿಸಿ.
ಭಾಳ ಸರಿ ಪೇರೆಂಟ್ಗಳಿಗೆ, ತಾಯಿಗೆ ಫುಡ್ ಸ್ಟೈಲ್ನ ಭಾಳ ಹಿರಿಯರಾಗಲಿ ಅವರ ತಾಯಿ ಅಂದರೆ ಆಗಿರಲಿ ಭಾಳ ಭಾಳ ರಿಸ್ಟ್ರಿಕ್ಟ್ ಮಾಡ್ಬಿಟ್ಟಿದ್ದಾರೆ ಸರ್. ನಾನ್ ವೆಜ್ ತಿನ್ನೋ ಹಾಗಿಲ್ಲ, ಅದು ತಿನ್ನೋ ಹಾಗಿಲ್ಲ, ಇದು ತಿನ್ನೋ ತಾಯಿ ತಾಯಿಗೆ ಮಗುವಿನ ತಾಯಿಗೆ ಭಾಳ ಸ್ಟ್ರಿಕ್ಟ್ನೆಸ್ ಇದೆ ಸರ್.
ತಾಯಿಗಳಿಗೆ ಹ್ಞೂ ಹೌದು
ಅವರು ಬೇರೆ ಪದಾರ್ಥಗಳು ಮುಟ್ಲಿಕ್ಕೂ ಬಿಡೋದಿಲ್ಲ, ಆ ಥರ ಮಾಡ್ಬಿಡ್ತಾರೆ. ಹಾಲು ಬರೋದಿಲ್ಲ ಅಥವಾ ಗಟ್ಟಿ ಆಗುತ್ತೆ ಹಾಲು, ಈ ಥರದ್ದೆಲ್ಲ. ಅದ್ರ ಬಗ್ಗೆ ಏನು ಹೇಳ್ತೀರಿ ಸರ್?
ಎಲ್ಲ ಸುಳ್ಳ್ರಿ.
ಹಾಂ.
ಸಿ ನಾನು ಹೇಳೋದು, ಈಗ ತಾಯಿ, ನೀವು ತಾಯಿ ಆದಮೇಲೆ ನೀವು ಬ್ರೆಸ್ಟ್ ಫೀಡಿಂಗ್ ಮಾಡಬೇಕಾದ್ರೆ ನೀವು normally thousand eight hundred calories ತೊಗೋತಾ ಇದ್ದೀರಂದರೆ ಇವಾಗ ಟೂ ತೌಸಂಡ್ ತ್ರೀ ಹಂಡ್ರೆಡ್ ತೊಗೋಬೇಕು, ಫೈವ್ ಹಂಡ್ರೆಡ್ ಕ್ಯಾಲರಿ ಜಾಸ್ತಿ ತೊಗೋಬೇಕು.
ಹ್ಞೂ. ಹ್ಞೂ.
ಯಾಕೆ?
ಓಕೆ.
ಎರಡು ಜೀವಕ್ಕೆ ನ್ಯೂಟ್ರಿಷನ್ ಸಿಗ್ತಾ ಇದೆ ಈಗ, ನೀವು ನಿಮ್ಮ ಮಗು.
ಹ್ಞೂ. ಓಕೆ.
ಸೊ ನೀವು ನಾರ್ಮಲ್ ಏನು ತೊಗೋತಾ ಇದ್ರು fruits, vegetables, veg, non veg, ಇನ್ನೂ ಒಂದು ಫೈವ್ ಇನ್ನೂ ಒಂದು ಟ್ವೆ ಫಿಫ್ಟೀನ್ ಟ್ವೆಂಟಿ ಪರ್ಸೆಂಟ್ ಜಾಸ್ತಿ ಮಾಡಬೇಕು.
ಹ್ಞೂ.
ಅಷ್ಟು ಒಳ್ಳೆ ಹಾಲು ಬರುತ್ತೆ, ಅಷ್ಟು ಹೆಲ್ತ್ ನಿಮ್ಗೆ ಚೆನ್ನಾಗಿರುತ್ತೆ, ಅಷ್ಟು ಒಳ್ಳೆ ಹೆಲ್ತ್ ಮಗುಗೆ ಸಿಗುತ್ತೆ.
ಹ್ಞೂ. ಹ್ಞೂ. ಹ್ಞೂ.
ನೀವು ಹೆಲ್ದಿ ಇದ್ದರೆ ಮಗು ಹೆಲ್ದಿ ಇರುತ್ತೆ. ಅದೆಲ್ಲ ಸುಳ್ಳು. ಈ ಎಣ್ಣೆ ತಿನ್ನಂಗಿಲ್ಲ, ಈ ಬನಾನಾ ತಿನ್ನಂಗಿಲ್ಲ, ಮೊಸರು ಮುಟ್ಟಂಗಿಲ್ಲ, ಮಜ್ಜಿಗೆ ನೋಡಂಗಿಲ್ಲ, ಚಿಕನ್ ಅಂತೂ ಮೂಸ್ ನೋಡಂಗಿಲ್ಲ, ಯಾವ್ದಾರು ಆ್ಯಪಲ್ ತೊಗೊಂಡ್ಬಿಟ್ರೆ ಓಡೋಗ್ಬೇಕು, ಏನೇನೋ ಮಾಡಿಬಿಟ್ಟಿದ್ದಾರೆ.
ಹ್ಞೂ. ಹ್ಞೂ. ಹೌದು. ಓಕೆ. ಹ್ಞೂ. ಹೌದು. ಹಾಂ ಹಾಂ.
ನಾನೀಗ ಹೊಸ ರೂಲ್ ಮಾಡಿದ್ದೀನಿ. ನಾನೇನು ಮಾಡಿದ್ದೀನಿ ಗೊತ್ತಾ?
ಹೌದಾ? ಹಾಂ.
ಮಗು ಹುಟ್ಟಿದ ಮೇಲೆ ಫಾದರ್ಗಳು ದಿನಕ್ಕೆ ಎರಡೇ ಸಲ ಊಟ ಮಾಡಬೇಕು.
ಹಾಂ
ಫಾದರ್ಗಳು ತುಂಬ ಜಾಸ್ತಿ ಮಾಡ್ತಾ ಇದ್ದಾರೆ. ಫಾದರ್ಗಳು ಎರಡೇ ಸರಿ, ಮದರ್ ಹೊಡಿತಾ ಇರಬೇಕು.
ಹೌದಾ?
ಮದರಿಗೆ ಫಾದರ್ಗಳೇ ತಿನ್ನಿಸ್ಬೇಕು ಬೇಕಿದ್ರೆ ಕೈಯಿಂದ.
ಓಕೆ
ಓಕೆ, ಐದಾರು ಸಲ ಫ್ರೂಟ್ಸ್ ವೆರೈಟಿ ಎಲ್ಲ ತಂದು ಇಟ್ಬಿಡ್ಬೇಕು.
ಹಾಂ
ಫಾದರ್ಗಳು ಬೆಳಗ್ಗೆ ಒಂದ್ಸಲ, ಮಧ್ಯಾಹ್ನ ಮಿಸ್ ಮಾಡಿ, ನೈಟ್ ಒಂದ್ಸಲ ಹೊಡೀರಿ ಸಾಕು.
ಹಾಂ
ನೀವು ಜಾಸ್ತಿ ತಿಂದಿದ್ದೀರಾ, ನಿಮ್ಮ ಹೊಟ್ಟೆ ಗಿಟ್ಟೆ ಬಂದ್ಬಿಡುತ್ತೆ.
ಹಾಂ
ನಿಮ್ಮ ಮಗು ನೋಡ್ತಾನೆ, ನಮ್ಮಪ್ಪನ ಹೊಟ್ಟೆ ಜಾಸ್ತಿ ಆಗಿದೆ, ನೆಗೆಟಿವ್ ಎಫೆಕ್ಟ್ ಆಗತ್ತಲ್ವಾ?
ಹೌದೌದು.
ಫಾದರ್ ತಿನ್ನಂಗಿಲ್ಲ, ಕೇಳ್ಕೊಳ್ಳಿ ಎಲ್ಲರೂ.
ಅಪ್ಪಾಜಿಗೆ ಆದ್ರೆ ಹೊಟ್ಟೆ ಬಂದ್ಬಿಡುತ್ತೆ, ಕಮ್ಮಿ ಮಾಡ್ಲಿ ತಾಯಿ ಎಲ್ಲದೂ ತಿನ್ಲಿ.
ಹಾ, ಎಕ್ಸಾಕ್ಟ್ಲಿ. ಎದೆ ಹಾಲು ಕುಡಿಸಿರೋದು ತಾಯಿ, ಮಗುಗ್ ಬರ್ತಿರೋ ಎದೆ ಹಾಲು ತಾಯಿಯಿಂದ.
ಹ್ಮ್ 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 ಹ್ಮ್
ಫಾದರ್ ಏನು ಕೊಡ್ತಾ ಇದಾರೆ ಅಲ್ಲಿ? ಏನಿಲ್ಲ, ದುಡಿಮೆ ಮಾಡಿ ಸಾಕು, ಚೆನ್ನಾಗಿ ನೋಡ್ಕೊಳ್ಳಿ, ಊಟ ಕಡಿಮೆ ಮಾಡಿ.
ವೆಜ್ ಆರ್ ನಾನ್ ವೆಜ್ ಅದಕ್ಕೆ ಯಾವ್ದು ರಿಸ್ಟ್ರಿಕ್ಷನ್ಸ್ ಇಲ್ಲ ಸರ್? ಈ ಥರ ತಿನ್ಬಾರ್ದು, ಆ ಥರ ಎಲ್ಲದೂ ತಿನ್ಬೋದು.
ಇಲ್ಲ ಇಲ್ಲ, ಅಬ್ಸಲ್ಯೂಟ್ಲಿ ತಿನ್ಬೋದು.
ಹ್ಮ್ ಹ್ಮ್
ಎಸ್ಪೆಷಲಿ ಮನೇಲಿ ಮಾಡಿರೋ ಅಡುಗೆಯಲ್ಲಿ ಚಿಕನ್ ಇರಲಿ, ಮಟನ್ ಇರಲಿ, ಫಿಶ್ ಇರಲಿ, protein, omega three fatty acids ಎಲ್ಲ ಇರ್ತದೆ.
ಹ್ಮ್ ಹ್ಮ್
ಅಫ್ಕೋರ್ಸ್ ನೀವು ಜಂಕು, ತುಂಬ ಓವರ್ ಫ್ರೈಡ್ ಐಟಮ್ಗಳು, ಅನ್ನೆಸರಿ ಅದು ಇದು ರೋಡ್ ಸೈಡ್ ಐಟಮ್ಗಳು ಅನ್ಹೈಜಿನಿಕ್ ತಿನ್ಬೇಡಿ.
ಹ್ಮ್ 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 ಹ್ಮ್
ಸಿ, ನಿಮ್ಮ ಹೆಲ್ತಿಗೆ ಯಾವುದು ಹಾನಿಕಾರಕನೋ
ಹ್ಮ್
ಬೇಬಿಗೆ ಹಾನಿಕಾರಕ. ಈಗ ಚಿಕನ್ ನಿಮ್ಮ ಹೆಲ್ತಿಗೆ ಹಾನಿಕಾರಕನ ಹೆಲ್ದಿನ?
ಓಕೆ
ಪ್ರೋಟೀನ್ ಅದು ಹೆಲ್ದಿ ತಾನೇ?
ಹ್ಮ್ ಹೌದೌದು.
ನಾನ್ ವೆಜಿಟೇರಿಯನ್ ಅವನಿಗೆ ಚಿಕನ್ ಹಾನಿಕಾರಕ ಅಲ್ಲ, ಒಳ್ಳೆ ಕುಕ್ ಮಾಡಿ ತಿನ್ನಿಸಿ.
ಹ್ಮ್ ಹ್ಮ್ ಹ್ಮ್
ಆ್ಯಪಲ್ಲು ಹೆಲ್ದಿನ ಅನ್ಹೆಲ್ದಿನ?
ಹೆಲ್ದಿ.
ಮತ್ತೆ ಮೊಸರು ಎಷ್ಟು ಅದರಲ್ಲಿ ಪ್ರೋಬಯೋಟಿಕ್ ಇದೆ, ಪ್ರೋಟೀನ್ ಇದೆ, ಗುಡ್ ಬ್ಯಾಕ್ಟೀರಿಯಾ ಇದೆ ಹೊಟ್ಟೆಗೆ, ಡೈಜೆಷನ್ಗೆ, ಇಮ್ಯುನಿಟಿಗೆ.
ಹ್ಮ್ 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 ಹ್ಮ್
ಯಾಕೆ ತಿನ್ನಲ್ಲ ನೀವು?
ಹ್ಮ್
ಭ್ರಮೆ, ಮಿಸ್ಕಾನ್ಸೆಪ್ಷನ್ಸ್, ಬ್ಲೈಂಡ್ ಬಿಲೀಫ್ಸ್.
ಹ್ಮ್
ಅದನ್ನೇ ಹೇಳ್ತೀನಿ, ಮತ್ತೆ ಹೇಳ್ತೀನಲ್ಲ, ಯಾವುದೇ ನಿಮ್ದು ಹ್ಯಾಬಿಟ್ಸು, ಒಂದೇ ಪ್ರಶ್ನೆ ಕೇಳೋದು ನಾನು, ಮಗುಗೆ ಬೆನಿಫಿಟ್ ಸಿಗ್ತಾ ಇದೆಯಾ, ಮಗುಗೆ ಲಾಸ್ ಆಗ್ತಾ ಇದೆಯಾ?
ಓಕೆ
ನಾನು ಅನಲೈಸ್ ಮಾಡ್ತೀನಿ ಸಿಚುವೇಶನ್ನ. ಮಗುಗೆ ಬೆನಿಫಿಟ್ ಸಿಗ್ತಾ ಇದೆಯಾ, ಕೀಪ್ it up ಮಾ, ಕಂಟಿನ್ಯೂ.
ಹ್ಮ್
ನಿದ್ದೆ ಚೆನ್ನಾಗಿ ಮಾಡಿಮ್ಮ, ನಿದ್ದೆ ಚೆನ್ನಾಗಿ ಮಾಡಿದ್ರೆ ಮಗುಗೆ ಒಳ್ಳೆ ಹಾಲು ಸಿಗುತ್ತೆ.
ಹ್ಮ್
ಇಲ್ಲ ಸರ್, ಹೋಲ್ ನೈಟ್ ನಾನು ನಾನು ಮೂವಿ ನೋಡ್ತಾ ಇದ್ದೆ, ಯಾವುದೋ ಚೆನ್ನಾಗಿತ್ತು ರಿಲೀಸ್ ಆಗಿತ್ತು, ಹೋಲ್ ನೈಟ್ ನಿದ್ದೆ ಹಾಲು ಕಡಿಮೆ ಆಗಿದೆ, ಬೈದ್ಬಿಟ್ಟು ಟಿ ವಿ ಆಫ್ ಮಾಡಿ ಟಿ ವಿ ಮಾರಿ ಅಂತ ಹೇಳ್ತೀನಿ ಮಗುಗೆ ಅಲ್ಟಿಮೇಟ್ಲಿ.
ಹ್ಮ್ ಹ್ಮ್
ಸೊ ನಾ ತಾಯಿ ಊಟ ಸರಿಯಾಗಿ ಮಾಡಿಲ್ಲ ಆಗಿಲ್ಲ ಅಂದರೆ ಅಲ್ಟಿಮೇಟ್ಲಿ ಹಾಲಿಗೆ ತೊಂದರೆ ಆಗುತ್ತೆ, ಆ ಕ್ವಾಲಿಟಿ ಆಫ್ ಮಿಲ್ಕ್ ತೊಂದರೆ ಆಗುತ್ತೆ, ಆ ಮಿಲ್ಕಲ್ಲಿ ಸಿಗೋ ಪ್ರೋಟೀನ್, ವಿಟಮಿನ್ಸ್, ಕ್ಯಾಲ್ಸಿಯಂ ಅದೆಲ್ಲ ಕಡಿಮೆ ಆಗುತ್ತೆ.
ಹ್ಮ್ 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 ಬಟ್ ತಲೆಯಲ್ಲಿ ಒಂದು ಹೊಟ್ಟಿನ ಥರದ್ದು ಇರುತ್ತೆ ಚಿಕ್ಕ ಮಕ್ಕಳಿಗಾದ್ರೆ ನೀವು ನೋಡಿರ್ತಾರೆ ಸರ್, ಅದೇ ಏನು ಏನಕ್ಕೆ ಆಗುತ್ತೆ ಸರ್?
ಯಾರಿಗೆ ಲಾಸು? ಬೇಬಿಗೆ ತಾನೆ. ತಪ್ಪದು. ಕ್ರೇಡಲ್ ಕ್ಯಾಪ್ ಅಂತ ಹೇಳ್ತಾರೆ.
ಕೆಲವೊಬ್ಬರಿಗೆ ಮಕ್ಕಳಿಗೆ ಚಿಕ್ಕ ವಯಸ್ಸಲ್ಲಿ ಕೂದಲುಗಳು ಇರೋದಿಲ್ಲ, ಕೆಲವೊಬ್ರಿಗೆ ದಟ್ಟವಾಗಿರುತ್ತೆ. ಆ- ಅದು ಯಾ- ಯಾಕೆ ಡಿಫ್ರೆನ್ಶಿಯೇಷನ್ ಅಂತ?
ಕೂದಲುದು
ಹ್ಮ್
ಏಯ್ಟಿ ಪರ್ಸೆಂಟ್ ಮಕ್ಕಳಲ್ಲಿ ಹುಟ್ಟಿದ ಮೇಲೆ ಎಷ್ಟೇ ಕೂದಲಿರಲಿ, ಆಮೇಲೆ ಸ್ವಲ್ಪ ಶೆಡ್ ಆಗ್ತಾ ಕೂದಲು ಉದ್ ಉದುರ್ತಾ ಹೋಗುತ್ತೆ.
ಹ್ಮ್ ಓಕೆ ಹ್ಮ್ ಹ್ಮ್
ಒನ್ ಇಯರ್ ತನಕ ಕೂದಲು ಉದುರುತ್ತೆ, ಅಲ್ಲಿ ಇಲ್ಲಿ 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 ಸ್ವಲ್ಪ ಪ್ಯಾಚಸ್ ಬರುತ್ತೆ.
ಹ್ಮ್
ಎರಡನೇದು, ಕೆಲವು ಮಕ್ಕಳಿಗೆ ಡೆನ್ಸ್ ಇರುತ್ತೆ, ಕೆಲವು ಮಕ್ಕಳಿಗೆ ಕಡಿಮೆ ಇರುತ್ತೆ, ಅದು ಜೆನೆಟಿಕ್ಸ್.
ಹ್ಮ್ ಓಕೆ ಹ್ಮ್ ಹ್ಮ್
ಫಾಲಿಕಲ್ಸು ಹೇಗಿದೆ, ಎಷ್ಟು ತಿಕ್ಕಿದ್ವು ಪೇರೆಂಟ್ಸಿಗೆ, ಗ್ರ್ಯಾಂಡ್ ಪೇರೆಂಟ್ಸಿಗೆ, ಆ ಟ್ರೀಯಲ್ಲಿ, ಆ ಫ್ಯಾಮಿಲಿ ಟ್ರೀಯಲ್ಲಿ, ಫಾದರ್ ಹೇಳ್ಬೋದು, ಇಲ್ಲ ಸರ್, ನನಗೆ ಫುಲ್ ಇತ್ತು, ಇದೆ.
ಹ್ಮ್ ಓಕೆ ಓಕೆ ವಂಶವೃಕ್ಷದಲ್ಲಿ.
ಏ, ನಿಮ್ಮ ತಲೆ ಮೇಲೆ ಇದಾರಲ್ರಿ ನಿಮ್ಮ ಫಾದರ್, ಅವರೆಲ್ಲ ಇಲ್ವಾ? ಅವ್ರೇನು ಅವ್ರ ಪಾಪ ಅವ್ರ ಅವ್ರ ಕಾಂಟ್ರಿಬ್ಯೂಷನ್ ಇಲ್ವಾ ನಿಮ್ಮ ಟ್ರೀಯಲ್ಲಿ?
ಓಕೆ.
ಅವ್ರಿಗೆ ಹೇಗಿತ್ತು ಹೇಳೋದು ಕಷ್ಟ.
ಹ್ಮ್ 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 ಹ್ಮ್
ಆಗ ಇರ್ತದೆ. ಬಟ್ ಅದು ಕ್ರೇಡಲ್ ಕ್ಯಾಪ್ ಅಂತ ಹೇಳ್ತಾರೆ. ಅಲ್ಲಿ ಗ್ಲ್ಯಾಂಡ್ಸ್, ಫಾಲಿಕಲ್ಸ್ ಇಂದ ಸ್ವಲ್ಪ ಲಿಕ್ವಿಡ್ ಥರ ಬರ್ತದೆ. ಅದು ಇದರಿಂದ ಆ ಸಿಕ್ರೆಟ್ ಆಗಂದ್ರೆ ಲಿಕ್ವಿಡ್ ಸ್ವಲ್ಪ ಡ್ಯಾಂಡ್ರಫ್ ಥರ ಕಾಣಿಸುತ್ತೆ. ಅದು ತಾನ್ ತಾನಿಗೆ ಹೋಗುತ್ತೆ.
ಹ್ಮ್ ಹ್ಮ್
ನೀವು ನಾರ್ಮಲ್ ಬೇಬಿ ಶಾಂಪೂ ಯಾವುದೇ ಯೂಸ್ ಮಾಡ್ತೀರಿ, ಯೂಸ್ ಮಾಡಿ.
ಹ್ಮ್
ತಾ ಅದಕ್ಕೊಂದು ಚಿಕ್ಕದೊಂದು ಸಾಫ್ಟ್ ಬ್ರಷ್ ಥರ ಬರುತ್ತೆ. ಜೆಂಟ್ಲಾಗಿ ನೀವು ಅದನ್ನು ಕ್ಲೀನ್ ಮಾಡ್ತಾ ಇರ್ಬೋದು ಅಷ್ಟೇ.
ಹ್ಮ್.
ತಾನ್ ತಾನೇ ಹೋಗುತ್ತೆ. ಅದಕ್ಕೇನು ಸ್ಪೆಷಲ್ ಟ್ರೀಟ್ಮೆಂಟ್ ಬೇಡ.